ಇಂಜನ್ ಒಳಗಡೆ ಅಡುಗೆ ಮಾಡುವ ಎಣ್ಣೆ ಹೋಗ್ತಾ ಇದೆ. ಗೆಳೆಯರೆ, ನಾರ್ಮಲಿ ನಾವು ಟ್ಯಾಂಕ್ ಒಳಗಡೆ ಪೆಟ್ರೋಲ್ ಅನ್ನ ಹಾಕಿ ಗಾಡಿನ ನಡೆಸ್ತೀವಿ. ಅದೇ ರೀತಿ ಇಂಜನ್ ಒಳಗಡೆ ಆಯಿಲ್ ಅನ್ನ ಹಾಕಿ ಗಾಡಿನ ನಡೆಸ್ತೀವಿ. ಆದ್ರೆ ಇವತ್ತಿನ ದಿವಸ ನಾವು ಈ ಇಂಜನ್ ಒಳಗಡೆ ಆಯಿಲಿನ ಬದಲು ಯೂಸ್ ಮಾಡ್ತಾ ಇದ್ದೀವಿ ಶೆವೆಣ್ಣಿ. ಶೆವೆಣ್ಣಿ ಅಂತಂದ್ರೆ ಬಹಳಷ್ಟು ಜನಕ್ಕೆ ಗೊತ್ತಾಗಲ್ಲ. ಕುಕಿಂಗ್ ಆಯಿಲ್ ಅಂದ್ರೆ ರಿಫೈನ್ಡ್ ಆಯಿಲ್ ಅನ್ನ ಇವತ್ತು ಈ ಇಂಜನ್ ಒಳಗಡೆ ಹಾಕಿ ನಡ್ಸಕ್ ಹೋಗ್ತಾ ಇದ್ದೀವಿ. ಗೆಳೆಯರೆ, ನೀವು ಒಂದ್ಸಾರಿ ಗೆಸ್ ಮಾಡಿ ನೋಡಿ, ಈ ಒಂದು ರಿಫೈನ್ಡ್ ಆಯಿಲ್ ಇಂದ ಗಾಡಿ ನಡೆಯುತ್ತೋ ಅಥವಾ ನಡೆಯಲ್ಲೋ. ಇವತ್ತು ಮತ್ತೆ ತಡ experiment ಅನ್ನ ಶುರು ಮಾಡೋಣ. ಗೆಳೆಯರೆ, ಈ ಒಂದು ಆಯಿಲ್ ಇಂದ ಗಾಡಿ ನಡೆಸಬೇಕು ಅಂತಂದ್ರೆ ಮೊದಲಿಗೆ ನಾವು ಈ ಇಂಜಿನ್ ಒಳಗಡೆ ಹಳೆಯ ಆಯಿಲ್ ಅನ್ನ ಹೊರಗಡೆ ತೆಗಿಬೇಕು. ಸೊ ಅದಕ್ಕೋಸ್ಕರ ನಾವು ಈ ರೀತಿ ಎರಡು ಬಾಟಲ್ಸ್ ಗಳನ್ನ ಯೂಸ್ ಮಾಡೋಣ. ಸೊ ಈ ಒಂದು ಸ್ಪ್ಯಾನರ್ ಇಂದ ಈ ಕಡೆ ಒಂದು ಬೋಲ್ಟ್ ಇರುತ್ತೆ, ಅದನ್ನ ಲೂಸ್ ಮಾಡಿದ್ರೆ ಸಾಕು, ಎಲ್ಲ ಆಯಿಲು ಹೊರಗಡೆ ಬಂದ್ಬಿಡುತ್ತೆ. ಈ ರೀತಿ ಇಂಜನ್ ಒಳಗಡೆ ಇಂಜನ್ ಒಳಗಡೆ ಯಾವುದೇ ರೀತಿಯ ಆಯಿಲ್ ಬರ್ತಾನೆ ಇಲ್ಲ. ಹಾ, ಸೊ ಫೈನಲಿ ನಾವು ಈ ಒಂದು ಇಂಜಿನ್ ಇಂದ ಇಷ್ಟು ಆಯಿಲ್ ಅನ್ನ ಹೊರಗಡೆ ತೆಗೆದಿದ್ದೀವಿ. ಸೊ ಇವಾಗ ನಮ್ಮ ರಿಫೈನ್ಡ್ ಆಯಿಲ್ ಅನ್ನ ಇಂಜಿನ್ ಒಳಗಡೆ ಹಾಕೋಣ. ಗೆಳೆಯರೆ, ನನಗಂತೂ ಭಯ ಆಗ್ತಾ ಇದೆ, ಗಾಡಿಗೆ ಏನಾದರೂ ಆದ್ರೆ ಲಾಸ್ ಆಗೋದಂತೂ ಹಂಡ್ರೆಡ್ ಪರ್ಸೆಂಟು. ಒಂಥರ ಭಯ ಆಗುತ್ತಲ್ಲೇ, ಒಂಥರ ಮನಸ್ಸಿಗೆ ಗಾಬರಿ ಆಗ್ಲಕತ್ತದ್ರಿ. ಫಸ್ಟ್ ಟೈಮು ನಾನು ನನ್ನ ಬೈಕಿನ ಒಳಗಡೆ ಆಯಿಲನ್ನು ಹಾಕ್ತಾ ಇದ್ದೀನಿ. ಸೊ ಇವಾಗ ಓ ಇಂಜನ್ ಒಳಗಡೆ ಅಡುಗೆ ಮಾಡುವ ಎಣ್ಣೆ ಹೋಗ್ತಾ ಇದೆ. ನನ್ನ ಮನಸ್ಸು ಒಂಥರ ಆಗ್ತಾ ಇದೆ.
ಮೋತಿಪುರ ಅದಕ್ಕೆ ಹಚ್ತೇನೆ ನೋಡ್ರಿ. ಅದು ಮೋತಿ ಪ್ಯಾಪ. ಹಾಂ ಕರ್. ಹ್ಞೂ
ಗಾಳಿ ಬೀಳಲ್ಲ ಅಂತಲ್ಲ.
ಹ್ಞೂ
ಸೊ ಇವಾಗ ನಾವು ಗೆಳೆಯರೆ, ನಾರ್ಮಲ್ ಇದರಲ್ಲಿ ಕೇವಲ ಇಷ್ಟು ಆಯಿಲನ್ನ ಏನು
ಕೆಳಗೆ ಚೆಲ್ಲತ್ತದ. ಏ, ಈ ಕಡೆ ಇಡಿ.
ಸ್ವಲ್ಪ ಮ್ಯಾಲ ಬಂದದ, ನಾ ಏನ್ ಮಾಡಿ. ಸೊ ಇವಾಗ ಸಾಕ, ಇನ್ನ ಹಾಕಮ್ಮ.
ಸಾಕ್ ಬಿಡು. ಇನ್ನು ಸ್ವಲ್ಪ ಹಾಕ್ತೇನೆ ನೋಡು.
ಫೈನಲಿ ನಾವು ನೈನ್ ಹಂಡ್ರೆಡ್ ಎಮ್ ಎಲ್ ಅಲ್ಲಿ ಆಲ್ಮೋಸ್ಟ್ ನಾವು eight hundred M L oil ಅನ್ನು ಹಾಕಿದೀವಿ. ಉಳಿದಿರೋದು ಒಂದ್ ಸ್ವಲ್ಪ ಇಷ್ಟೇ ಇಷ್ಟು ಆಯಿಲು. ಸೊ ಅದು ಗೆಳೆಯರೆ, ಫೈನಲಿ ನಾವು ಇಂಜಿನ್ ಒಳಗಡೆ ಕುಕಿಂಗ್ ಆಯಿಲ್ ಅನ್ನ, ಅಡಿಗೆ ಮಾಡುವ ಎಣ್ಣೆಯನ್ನು ಹಾಕಿದೀವಿ. ಗಾಡಿ ನಡೆದ್ರೆ ಖುಷಿ ಆಗುತ್ತೆ. ಅಲ್ಲೇನು ಇದು
ಯಾಕೆ
ಗಾಡಿ ನಡೆದ್ರೆ ಖುಷಿ ಆಗುತ್ತೆ, ಯಾಕಂದ್ರೆ ನಾವು ಅಡಿಗೆ ಮಾಡುವ ಎಣ್ಣೆಯಿಂದ ಗಾಡಿನ ನಡೆಸಿದ್ವಿ ಅಂತ ಅನ್ಬೋದು. ಆ ಗಾಡಿ ಸ್ಟಾ ಮೊದಲೇ ಗಾಡಿ ಇಂಜಿನ್ ಖರಾಬ್ ಆದ್ರೆ ಸೊ ನಮಗೆ ನಷ್ಟ ಆಗೋದಂತೂ ಗ್ಯಾರಂಟಿ. ನಷ್ಟ ಆದ್ರೆ ನನಗೇನು ಫೀಲ್ ಇಲ್ಲ, ಆದ್ರೂ ಆಗಲಿ, ಬಟ್ ಎಕ್ಸ್ಪೆರಿಮೆಂಟ್ ಸಕ್ಸಸ್ಫುಲಿ ಆಗ್ಬೇಕು, ನಿಮಗೆ ಏನಾದರೂ ಹೊಸದಾಗಿ ನೋಡೋಕೆ ಸಿಗ್ಬೇಕು, ಅದು ನನ್ನ ಉದ್ದೇಶ. ಆ ಕಟಿಂಗ್ ಪ್ಲೇಯರ್ ಎಲ್ಲ ಕೊಡು ಸ್ವಲ್ಪ. ನೀ ಇವಾಗ ಈ ಒಂದು ವಿಡಿಯೋ ಮೇನ್ ಪಾರ್ಟ್ ಅಂತಂದ್ರೆ ಇವಾಗ ಗಾಡಿ ಸ್ಟಾರ್ಟ್ ಆಗುತ್ತೋ ಅಥವಾ ಇಲ್ಲೋ ನೋಡೋಣ ನಡೀರಿ. ಈ ಪಕ್ಕದ ಸೈಡ್ಗಳು ಒನ್ ಟೂ ತ್ರೀ. ನಮ್ ಗಾಡಿ ಸ್ಟಾರ್ಟ್ ಆಗ್ಬಿಡ್ತು. ಅಡಿಗೆ ಮಾಡುವ ಎಣ್ಣೆಯಿಂದ ನಾವು ಗಾಡಿನ ಸ್ಟಾರ್ಟ್ ಮಾಡಿದೀವಿ ನೋಡಿ. ಗಾಡಿ ಆರಾಮಾಗಿ ಸ್ಟಾರ್ಟ್ ಆಗ್ತಾ ಇದೆ, ಗಾಡಿ ಸ್ಟಾಪ್ ಕೂಡ ಆಗ್ತಾ ಇಲ್ಲ. ಅಡಿಗೆ ಮಾಡುವ ಎಣ್ಣೆಯನ್ನ ಹಾಕಿದೀವಿ. ವಾವ್ ಗೆಳೆಯರೇ, it's amazing. So ಈ ರೀತಿ ಹೋದ್ರೆ ಗೊತ್ತಾಗಲ್ಲ, ಟ್ರಯಲ್ ಹೊಡಿಬೇಕು. ಟ್ರಯಲ್ ಟ್ರಯಲ್ ಒನ್ ಹೋಗಮ್ಮ, ಒನ್ ಟೂ ತ್ರೀ ಸ್ಟಾರ್ಟ್. ವಾವ್ ಗೆಳೆಯರೇ, ಅಡಿಗೆ ಮಾಡುವ ಎಣ್ಣೆಯಿಂದ ಇವತ್ತು ನಾವು ಗಾಡಿನ ನಡೆಸ್ತಾ ಇದ್ದೀವಿ. ಸೊ ಬಾಯ್ ಬಾಯ್ ಗೆಳೆಯರೇ. ನಾರ್ಮಲಿ ಗಾಡಿ ಬಿಂದಾಸ್ ಆಗಿ ನಡೀತಾ ಇದೆ. ಸೊ ನಾರ್ಮಲಿ ನಾವು ಇಂಜಿನ್ ಆಯಿಲ್ ಒಳಗಡೆ ಆಯಿಲ್ ಅನ್ನು ಹಾಕಿ ಯಾವ ರೀತಿ ನಡೆಸ್ತೀವಲ್ಲ, ಅದೇ ರೀತಿ ಗಾಡಿ ಒಳಗಡೆ ಕುಕಿಂಗ್ ಆಯಿಲ್ ಅನ್ನು ಹಾಕಿದ್ರೆ ಫೀಲಿಂಗ್ ಬರ್ತಾ ಇಲ್ಲ ನಾವು ಒಳಗಡೆ ಕುಕಿಂಗ್ ಆಯಿಲ್ ಅನ್ನು ಹಾಕಿದೀವಿ ಅಂತ. ಸೊ ನೆಕ್ಸ್ಟ್ ಟ್ರಿಪ್ ಹೊಡೆಯೋಣ. ಓ ನೀನು ಬಾ, ಒಂದ್ ನಾಲ್ಕೈದು ಕಿಲೋಮೀಟರ್ ಹೋಗೋಣ, ಅದು ಎಷ್ಟಾಗುತ್ತೋ ಅಷ್ಟು ಹೋಗೋಣ. ಕುಂದ್ರು. One two three.
ಸಾಕ್ ತಿರ್ಸಪ್ಪ ಟಾಮ್ಯಾ.
ಗೆಳೆಯರೇ, ಸೊ ಇವಾಗ ನಾವು ಏನಪ್ಪಾ ಅಂತಂದ್ರೆ ಎಷ್ಟು ದೂರ ಬಂದಿವಿ ಹೇಳು? ಒಂದ್ ಒಂದ್ ಕಿಲೋಮೀಟರ್, ಒಂದೂವರೆ ಕಿಲೋಮೀಟರ್ ಬಂದಿವ
ಒಂದು ಪಾಯಿಂಟ್ ಮೇಲೆ ಬಂದಿದ್ದೀವಿ ಅಣ್ಣ.
ನಾವು. ಅಲ್ಲಿರೋದು ಶೂಟಿಂಗ್ ತೋರ್ಸೋದು, ಶೂಟಿಂಗ್ ಪ್ಲೇಸ್ ಎಲ್ಲ ಇರೋದು, ಬಹಳ ದೂರ ಇರೋದು. <laughs> ಅಲ್ಲಿಂದ ಇಲ್ಲಿವರೆಗೆ ಬಂದಿದೀವಿ, ಆಲ್ಮೋಸ್ಟ್ ಒಂದೂವರೆ ಕಿಲೋಮೀಟರ್ ಬಂದಿದೀವಿ. ಸೊ ಮತ್ತೆ ಕುಂತ್ಕೋ, ಅಲ್ಲಿಗೆ ಹೋಗೋಣ, ಕುತ್ಕೋ. ಸೊ ಇವಾಗಂತೂ ಇಂಜನ್ ಒಳಗಡೆ ಯಾವುದೇ ರೀತಿಯ ಸೌಂಡ್ ಕೂಡ ಬರ್ತಾ ಇಲ್ಲ, ಆರಾಮಾಗಿ ಗಾಡಿ ನಡೀತಾ ಇದೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ.
ಇಲ್ಲಿ ನೋಡಿ, ನಮ್ಮ ಉಳಿದಿರೋ ಅದೇನಪ್ಪ ಅಂತಂದ್ರ ಗೋಲ್ಡ್ ವಿನ್ನರ್ ಶೆವೆನಿ ಪಾಕೆಟ್ ಅದು ಕೊಡು. ಗೆಳೆಯರೇ, ಫೈನಲಿ ನಾವು ಅಡಿಗೆ ಮಾಡುವ ಎಣ್ಣೆಯಿಂದ ಗಾಡಿನ ನಡೆಸಿದ್ದೀವಿ. ಯಾವುದೇ ರೀತಿಯ ಗಾಡಿಗೆ ಪ್ರಾಬ್ಲಮ್ ಕೂಡ ಆಗಿಲ್ಲ. ಸೊ ಯಾವುದೇ ರೀತಿಯ ಇಂಜಿನ್ ಇಂದ ಇದೇನಪ್ಪ, ಯಾವುದೇ ರೀತಿಯಿಂದ ಸೈಲೆನ್ಸರ್ ಇಂದ ಏನಪ್ಪಾ ಅಂತಂದ್ರೆ ಆ, ಹೊಗೆ ಕೂಡ ಬಂದಿಲ್ಲ. ಬೇಕಾದ್ರೆ ಇನ್ನೊಂದ್ಸಲ ಸ್ಟಾರ್ಟ್ ಮಾಡಿ ತೋರಿಸ್ತೀನಿ, ಯಾವುದೇ ರೀತಿಯ ಹೊಗೆ ಇಲ್ಲ. ಸೊ ಅಡಿಗೆ ಮಾಡುವ ಎಣ್ಣೆನ ಇಲ್ಲಿ ಇಟ್ಬಿಡ್ತೀನಿ. ಗೇರ್ ಅದನ್ನು ನೋಡಿ, ಸೈಲೆನ್ಸರ್ ಅಲ್ಲಿ ಯಾವುದೇ ರೀತಿಯ ಹೊಗೆ ಕೂಡ ಬರ್ತಾ ಇಲ್ಲ. ಆರಾಮಾಗಿ ಆರಾಮಾಗಿ ಗಾಡಿ ಆರಾಮಾಗಿ ಏಕ್ದಮ್ ಫಸ್ಟ್ ಕ್ಲಾಸ್ ಆಗಿ ಅಡಿಗೆ ಮಾಡುವ ಎಣ್ಣೆಯಿಂದ ಗಾಡಿ ನಡೀತಾ ಇದೆ ನೋಡಿ. ಇನ್ನೂ ಕೂಡ ಬಂದ್ ಆಗ್ತಾ ಇಲ್ಲ, ಸ್ಟಾರ್ಟೇ ಇದೆ. ಫೈನಲಿ ನಮ್ಮ ಎಕ್ಸ್ಪೆರಿಮೆಂಟ್ ಅಂತೂ ಸಕ್ಸಸ್ಫುಲ್ ಆಯ್ತು. ಗೆಳೆಯರೆ, ನಿಮಗೆ ವಿಡಿಯೋ ಹೇಗೆ ಅನಿಸ್ತು? ಇಷ್ಟವಾದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಅದೇ ರೀತಿಯ ಇನ್ನೂ ಅದ್ಭುತ ವಿಡಿಯೋಗಳು ಬೇಕು, ಕನ್ನಡದಲ್ಲಿ ಎಕ್ಸ್ಪೆರಿಮೆಂಟ್ ವಿಡಿಯೋಗಳು ಬೇಕು ಅಂತಂದ್ರೆ ಕೆಳಗಡೆ ಕಾಣ್ತಿರುವ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೋ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಭಾಳಷ್ಟು ಪ್ರಯತ್ನ ಪಡ್ತೀವಿ ಗೆಳೆಯರೆ. ಒಂದು ವಿಡಿಯೋ ಮಾಡಬೇಕು ಅಂತಂದ್ರೆ, ಒಂದು ಎಕ್ಸ್ಪೆರಿಮೆಂಟ್ ವಿಡಿಯೋ ಮಾಡಬೇಕು ಅಂತಂದ್ರೆ ನಮಗೆ ಮಿನಿಮಮ್ ಆಗಿ ಐದು ಅವರ್ ಆರು ಅವರ್ಸ್ ಆಗುತ್ತೆ. ಸೊ ಮುಂಜಾನೆ ನಾವು ಒಂಬತ್ತು ಗಂಟೆಗೆ ಬಂದಿದ್ದೀವಿ. ಸೊ ಇವಾಗ ಹನ್ನೊಂದು ಗಂಟೆ ಏನೋ ಆಗಿದೆ.
ಹನ್ನೆರಡು ಹನ್ನೆರಡುವರೆ.
ಯಾಕಂತಂದ್ರೆ ಹನ್ನೆರಡುವರೆ ಆಗಿದೆ. ಸೊ ಹನ್ನೆರಡುವರೆ ಆಗಿದೆ ಅಂತಂದ್ರೆ ಮೂರು ನಾಲ್ಕು ಐದು ಆರು ಗಂಟೆ ಅಂದ್ರೆ ಯಾವಾಗ ಹೋಗೇ ಬಿಡ್ತದೆ. ಸೊ ಈ ಒಂದು ಎಕ್ಸ್ಪೆರಿಮೆಂಟಲ್ಲಿ ನಮ್ಗೆ ಭಾಳ ಕಮ್ಮಿ ಸಮಯ ಹಿಡಿತು. ಸೊ ನಾರ್ಮಲಿ ಬೇರೆ ಒಂದು ವಿಡಿಯೋಗಳಲ್ಲಿ ಜಾಸ್ತಿ ಸಮಯ ಹಿಡಿಯುತ್ತೆ. ಸೊ ಫೈನಲ್ ನಿಮಗೆ ವಿಡಿಯೋ ಇಷ್ಟವಾದ್ರೆ ಲೈಕ್ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ಭೇಟಿಯಾಗೋಣ ಇಂಥ ಅದ್ಭುತ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್ ಬಾಯ್. ಎದಿಯ ಅಂತ ಕಟ ಕಟಾಕ ಸಬ್ಸ್ಕ್ರೈಬ್ ಮಾಡ್ರಿ ಪಟ ಪಟ. ಬಾಯ್. ಫೈನಲಿ ನಮ್ಮ ಎಕ್ಸ್ಪೆರಿಮೆಂಟ್ ಅಂತೂ ಸಕ್ಸಸ್ಫುಲಿ ಕಂಪ್ಲೀಟ್ ಮಾಡಿದೀವಿ. ಸೊ ಉಳಿದಿರೋದು ನಮ್ಮ ಹಳೆಯ ಆಯಿಲ್, ಅಲ್ಲಿ ಹುಲ್ಲಲ್ಲಿ ಬಿಸಾಕಿದ್ದೆ. ಸೊ ಅದನ್ನು ತಗೊಂಡು ಬಂದಿದ್ದೀನಿ. ಇದರಲ್ಲಿ ಫೈವ್ ಹಂಡ್ರೆಡ್ ಎಮ್ ಎಲ್, ಇದರಲ್ಲಿ two fifty M L. So ಇವಾಗ ನಾವೇನು ಮಾಡೋಣ, ಇವು ಅಡಿಗೆ ಮಾಡುವ ಎಣ್ಣೆಯಲ್ಲಿ ಎಣ್ಣೆ ಏನಪ್ಪ ಅಂತಂದ್ರೆ ಇಂಜಿನ್ ಒಳಗಡೆ ಇದೆ. ಸೊ ಅದನ್ನ ಹೊರಗಡೆ ತೆಗೆದು ನೋಡೋಣ ಅದು ಯಾವ ರೀತಿಯಾಗಿದೆ ಅಂತಂದ್ರೆ. ಆಯಿಲ್ ಜಾಸ್ತಿ ಹೊರಗಡೆ ರೋಡ್ ಮೇಲೆ ಬೀಳುತ್ತೆ. ಸೊ ಅದಕ್ಕೋಸ್ಕರ ನಾವು ಯಾವುದೇ ರೀತಿಯ ಗೌರ್ಮೆಂಟ್ ವಸ್ತುಗಳನ್ನ ಹಾನಿಕರಣ ಮಾಡುವುದಿಲ್ಲ. ಅದಕ್ಕೋಸ್ಕರ ನಾವು ಈ ಬಾಟಲ್ ಒಳಗಡೆ ಆಯಿಲ್ ಅನ್ನ ತೆಗೆಯೋಣ. ಗೆಳೆಯರೇ ನೋಡಿ, ನಮ್ಮ ಅಡಿಗೆ ಮಾಡುವ ಎಣ್ಣೆ. ವಾವ್, <laughs> ಎಲ್ಲ ಆಯಿಲ್ ಹೊರಗಡೆ ಬರುತ್ತೆ. ಅದು ನೋಡಿ ನಮ್ಮ ಅಡಿಗೆ ಮಾಡುವ ಎಣ್ಣೆ. <laughs> ಆಲ್ಮೋಸ್ಟ್ ಇಟ್ಟು ನೋಡಿ ಆಯಿಲ್ ಇರೋದು. ಇದು vegetable oil, cooking oil. So ಇವಾಗ.